ದುರ್ಯೋಧನ ಧೃತರಾಷ್ಟ್ರದ ಮೂಲಕ ಯುಧಿಷ್ಠಿರನ ಪಗಡೆ ಆಟ ಕರೀತಾನೆ. ಧೃತರಾಷ್ಟ್ರ ಕರೀತಾ ಇದ್ದಾರೆ ಅಂತ ಯುಧಿಷ್ಠಿರ ಬರ್ತಾನೆ ಸಹ. ಮೊದಲನೇ ಆಟದಲ್ಲಿ ಆನೆ ಗೆಲ್ತಾನೆ, ಒಡವೆ ಗೆಲ್ತಾನೆ, ಗೆಲ್ತೆ ಅನ್ನೋ ಉತ್ಸಾಹದಲ್ಲಿ ಮತ್ತಷ್ಟು ಆಡ್ತಾನೆ, ಗೆದ್ದಿರೋದನ್ನ ಕಳ್ಕೊಳ್ತಾನೆ. ಆಮೇಲೆ ತನ್ನ ಆಸ್ತಿ ಪಾಸ್ತಿ ರಾಜವೈಭೋಗನೆಲ್ಲ ಕಳ್ಕೊಳ್ತಾನೆ, ತಮ್ಮಂದ್ರನ್ನ ಕಳ್ಕೊಳ್ತಾನೆ, ತನ್ನ ತಾನು ಕಳ್ಕೊಳ್ತಾನೆ, ಆಮೇಲೆ ಹೆಂಡತಿನೂ ಕಳ್ಕೊಳ್ತಾನೆ. ಈ ಜೂಜು ಪಗಡೆ ಇಂಥ ಅದೃಷ್ಟದ ಆಟಗಳಿರುತ್ತಲ್ಲ, ಇದರಲ್ಲಿ ಬಿಗಿನರ್ಸ್ ಲಕ್ ಅಂತ ಒಂದಿರುತ್ತೆ, ಶುರು ಮಾಡಿದಾಗ ಇರೋ ಲಕ್ ಅಂತ ಅದೃಷ್ಟ. ಅದರಲ್ಲಿ ಮೊದಲನ ಕೆಲವು ಆಟಗಳನ್ನ ನಾವು ಗೆಲ್ತೀವಿ, ಅದೇ ಉತ್ಸಾಹದಲ್ಲಿ ನಾವು ಅಜೇಯರು ಅಂತ ಆಡ್ತಾ ಹೋಗ್ತೀವಿ, ಸೋಲ್ತೀವಿ, ಈಗೋ ಹರ್ಟ್ ಆಗುತ್ತೆ, ಮತ್ತಷ್ಟು ಆಡ್ತೀವಿ. ಎಂಥ ಪರಿಸ್ಥಿತಿ ಹೋಗ್ತೀವಿ ಸೋಲ್ತಾ ಸೋಲ್ತಾ ಅಂತಂದ್ರೆ, ಹಿಂಗೆ ಗೆಲ್ಲಿಲ್ಲ ಅಂತಂದ್ರೆ ವಿನಾಶ ಆಗೋಗುತ್ತೆ ಅಂತ ಆಟ ಆಡಿ ಆಡಿ ಸರ್ವನಾಶ ಆಗೋಗ್ತೀವಿ. ಈ ಅಮೆರಿಕಾದಲ್ಲಿ ಲಾಟ್ರಿ ಟಿಕೆಟ್ ತಗೊಳ್ಳೋರು ಜಾಸ್ತಿ. ಅವ್ರಿಗೆ ಹೋಗಿ ಸರ್ವೆ ಮಾಡ್ತಾರೆ, ದುಡ್ದಿದ್ನೆಲ್ಲ ತಂದು ಇಲ್ಲಿ ಯಾಕೆ ಹಾಕ್ತೀರಾ ಅಂತಂದಾಗ, ಆ ಟಿಕೆಟ್ ಕೈಯಲ್ಲಿದ್ದಾಗ ಗೆದ್ದುಬಿಟ್ರೆ ಜೀವನ ಹೆಂಗಿರುತ್ತೆ ಅನ್ನೋ ಒಂದು ಭರವಸೆ ಇದೆ ನೋಡಿ, ಆ ಡ್ರೀಮ್, ಆ ಭರವಸೆಗೋಸ್ಕರ ಆಡ್ತೀವಿ ಅಂತ. ಯಾವ ಜಾಗದಲ್ಲಿ ನಮ್ಮ ಕೈಲಿ ಏನೂ ಇಲ್ವೋ, ಅದೃಷ್ಟದ ಮೇಲೆಲ್ಲ ಇದೆಯೋ ಅಂತ ಜಾಗದಲ್ಲಿ ಕಡೆಯಲ್ಲಿ ನಮ್ಮ ಕೈಲಿ ಏನೂ ಉಳಿಯೋದಿಲ್ಲ ಸಹ. ಯುಧಿಷ್ಠಿರ ಆಟನ ಯಾಕೆ ಕಂಟಿನ್ಯೂ ಮಾಡ್ದ ಅಂತ ಹುಡುಕ್ತಾ ಹೋದಾಗ, ಸುಖದಲ್ಲೆಲ್ಲ ಜೊತೆಗಿದ್ವಿ, ಕಷ್ಟದಲ್ಲೂ ಜೊತೆಗಿರ್ಬೇಕು ಅಂತ ತನ್ನ ತಾನು ಅಡ ಇಟ್ಕೊಂಡೆ ಅಂತ ಹೇಳ್ತಾನೆ. ಯುಧಿಷ್ಠಿರನಿಗೆ ಹೇಳೋಕೆ ಕಾರಣಗಳಿತ್ತು, ಧರ್ಮರಾಯನಿಗೆ ಇತ್ತು ಅಂತಂದ್ರೆ ನಮಗಂತೂ ಇದ್ದೇ ಇರುತ್ತೆ. ನಾವ್ ಏನ್ ನೆನ್ಪಿಟ್ಕೋಬೇಕು ಅಂತಂದ್ರೆ, ಇಂಥ ಆಟಗಳಲ್ಲಿ ನಾವಷ್ಟೇ ಸರ್ವನಾಶ ಆಗೋದಿಲ್ಲ, ನಮ್ಮ ನಂಬ್ಕೊಂಡಿರೋ ಸುತ್ತಮುತ್ತ ಇರೋ ಜನ ಎಲ್ಲ ಸರ್ವನಾಶ ಆಗೋಗ್ತಾರೆ. ಅವ್ರನ್ನ ಸರ್ವನಾಶ ಮಾಡೋದು, ಅವ್ರ ಬದುಕನ್ನ ಹಾಳು ಮಾಡೋ ಅಧಿಕಾರ ನಮಗಿಲ್ಲ. ಆದ್ರಿಂದ ಜೂಜಾಡಬೇಕಾದ್ರೆ, ಅದೃಷ್ಟದ ಮೇಲೆ ನಿರ್ಧಾರ ಮಾಡಿರೋ ಆಟಗಳನ್ನ ಆಡಬೇಕಾದ್ರೆ ಸರಿ ಯೋಚನೆ ಮಾಡಿ. ಆಟ ಆಡ್ತಾ ಇದ್ರೆ ಅದನ್ನ ನಿಲ್ಲಿಸಿ, ಯೋಚನೆ ಮಾಡಿ.